ಜಿಲ್ಲಾ ಪಂಚಾಯತ್ ಧಾರವಾಡ, ತಾಲೂಕು ಪಂಚಾಯತ್ ಕಲಘಟಗಿ, ಸಂತೋಷ್ ಎಸ್ ಲಾಡ್, ಕಾರ್ಮಿಕ ಸಚಿವರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಧಾರವಾಡ ಪಟ್ಟಣ ತಾಲೂಕು ಪಂಚಾಯತ್ ಕಾರ್ಯಾಲಯ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಮುಂಗಾರು ಪೂರ್ವ ಸಿದ್ಧತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಖುದ್ದಾಗಿ ನೋಡಿಕೊಳ್ಳಲು ತಹಶೀಲ್ದಾರ್ ಯಲ್ಲಪ್ಪ ಮತ್ತು ಪಿಐ ಕೌಜಲ್ಗಿ ಅವರು ತಿಳಿಸಿದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ವಾರದಲ್ಲಿ 2 ದಿನ ಮಿಸ್ ಆಗಿಬಿಡುತ್ತೆ. ಅಲ್ಲಿಂದ ಯಾಕೆ ಹಳ್ಳಿಗೇರಿಯಿಂದ ಮಕ್ಕಳು ಬರ್ತವೆ. ಹಳ್ಳಿಗೇರಿ ಮಕ್ಕಳು ಸರ್ 2 ಅವರ್ಸ್ ವೇಟ್ ಮಾಡ್ಬೇಕು ಸರ್. ಸ್ಕೂಲ್ ಆಫ್ಟರ್ ಸ್ಕೂಲ್ ಅವರ್ ಆದಮೇಲೆ 2 ಅವರ್ಸ್ ವೇಟ್ ಮಾಡ್ಬೇಕು ಸರ್. ಹುಲ್ಕೊಪ್ಪ ಟು ಹಳ್ಳಿಗೇರಿಗೆ ಹೋಗುವಂಥ ಮಕ್ಕಳು, ಆಮೇಲೆ ಹುಲ್ಕೊಪ್ಪದಿಂದ ನಮಗೆ ಅರೆಬಸನಕೊಪ್ಪ ಬರುವಂಥ ಮಕ್ಕಳು.
ಮುಂದಿನ ದಿನಗಳಲ್ಲಿ ಕೈಗೊಳ್ಳಬೇಕಾದಂಥ ಅಗತ್ಯ ಸಲಹೆ ಸೂಚನೆಗಳನ್ನು ಇತ್ತಂಥ ಮಾನ್ಯ ಸಚಿವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ತಾಲೂಕಾಡಳಿತ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಉಪಸ್ಥಿತರಿದ್ದ ಎಲ್ಲ ಅಧಿಕಾರಿ ವರ್ಗದವರನ್ನು, ಮಾಧ್ಯಮ ಸ್ನೇಹಿತರ.
ಒಂದು 2 ತಿಂಗಳು.
ಏರಿಯಾ ಮುಗಿದ್ಮೇಲೆ ಹತ್ರ ಹೋಗಿ ಟಚ್ ಆಗುತ್ತೆ ವಾಟರ್.
ಹಾಂ ಸರ್, ಅದು EBOTನೂ ಸ್ಟಾರ್ಟ್ ಇದೆ ಸರ್, ಬರ್ತಾ ಇದೆ.
ಅದು ಯಾವಾಗ ಮುಗಿತದೆ ಅದು?
ಅದು ಇನ್ನೊಂದು 6 ತಿಂಗಳು ಬೇಕಾಗುತ್ತೆ.
ಅದು ಮುಗಿದ್ಮೇಲೆ ನಮ್ಗೆ ಪರ್ಮನೆಂಟ್ ವಾಟರ್ ಬರೋದು.
ಹೌದು, 24 ಅವರ್ಸ್.
ಸರ್, ಅಲ್ಲಿ ಮುತುಗಿ ಪಂಚಾಯತ್ ಗಟಾರನ ಆಗಿಲ್ಲ ಸರ್. ಅದು ಸೊಳ್ಳೆ ಭಾಳ ಕಾಟ ಆಗಿದೆ ಸರ್. ಮುತುಗಿ ಪಂಚಾಯತಿ ಕಡೆ ಬೆಡ್ ರೋಡ್ ಆಗಿದೆ ಸರ್, ಬಟ್ ಗಟಾರನೇ ಆಗಿಲ್ಲ ಸರ್. ಮುತುಗಿ ಪಂಚಾಯತ್ ಸಿಗಿಗಟ್ಟಿ ತಾಂಡದಲ್ಲಿ ಸರ್ ಗಟಾರ ಆಗಿಲ್ಲ ಸರ್. ಈಗ ಈ PDO ಎಷ್ಟು ಸಲ ಹೇಳಿದರೂ ಅವರು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್. ಮಳೆಗಾಲದಾಗಂತೂ ಭಾಳ ಪ್ರಾಬ್ಲಮ್ ಸರ್, ಸೊಳ್ಳೆ ಕಾಟ ಅದು ಭಾಳ ಪ್ರಾಬ್ಲಮ್.
ಊರ್ನವ್ರು ಕೂಡ ನೀವು ಗ್ರಾಮ ಪಂಚಾಯತ್ ಮೆಂಬರ್ ಊರ್ನವರೆಲ್ಲ ಭಾಗವಹಿಸ್ಬೇಕಲ್ಲ.
ಹೇಳಿದೇವೆ ಸರ್, ಅವ್ರಿಗೆ ಹೇಳಿದೇವೆ, ಮಾಡ್ತೇವಂತ ಸರ್, ನೆಗ್ಲೆಕ್ಟ್.
Don't worry. ಬರ್ತಾರೆ.
ಓಕೆ.
ಎನಿಥಿಂಗ್ ಎಲ್ಸ್?
ಇಲ್ಲ ಸರ್.
ಏನು ತೊಂದರೆ ಇಲ್ಲ?
ಇಲ್ಲ ಸರ್, ಅದು ಸ್ವಲ್ಪ ರಿಲೀಸ್ ಆದ ಫಂಡ್ ಹ್ಯಾಂಡ್ ಓವರ್.
ದುಡ್ಡು ಬರ್ತಾರೆ ನಿಮ್ಮ ಜೊತೆಗೆ.
ಹುಲಿಗಿನಕಟ್ಟಿ ನಮ್ದು.
ಅಂಡರ್ ಪ್ರೋಗ್ರೆಸ್ ಇದೆ ಸರ್. ಪ್ಲಿಂತ್ ಲೆವೆಲ್ ಕಂಪ್ಲೀಟ್ ಆಗಿದೆ ಸರ್. ಈ ಮಂತಲ್ಲಿ.
ಯಾಕೆ ಮಾಡ್ತಾ ಇಲ್ಲ ನೀವಿನ್ನು?
ಅಂದ್ರೆ ಅಲ್ಲಿ ಸ್ವಲ್ಪ ಇಶ್ಯೂ ಇತ್ತು ಸರ್, ಸಾಲ್ವ್ ಆಗಿದೆ ಸರ್. ಮಾಡ್ತೀವಿ ಸರ್ ಈ ಮಂತಲ್ಲಿ.
ಅಮ್ಮ, ಈಗ ಎಷ್ಟಾಗಿದೆ ಅಮ್ಮ ಅದು?
ಪ್ಲಿಂತ್.
ಪ್ಲಿಂತ್ ಲೆವೆಲ್ ಅಷ್ಟೇ ಬಂದಿತ್ತು ಸರ್.
ಎಷ್ಟು ದಿವಸ ಮಾಡ್ಕೊಡಿಸ್ತೀರಿ ನೀವು ಅದು?
ಇನ್ನೊಂದು 15 ಡೇಸಲ್ಲಿ ನಾವು ಸ್ಲ್ಯಾಬ್ ಲೆವೆಲ್.
ಅವ್ರ ಹತ್ರ ಹೋಗಿ ಮಾಡ್ಕೊಡಿ.
ಸರ್, then ನಮ್ದು ಬೊಮ್ಮಿಗಟ್ಟಿ ಸರ್, KPSC ಶಾಲೆ, 11 ರೂಮ್ಗಳು ಹೊಸವು ಆಗ್ಬೇಕು ಸರ್. ಸರ್ ಕಂಪ್ಲೀಟ್ ಮಾಡಿದಾರ, ನಾನು ನೋಡಿ ಬಂದಿದ್ದೇನೆ ಸರ್. ಹ್ಯಾಂಡ್ ಓವರ್ ಯೋಜನೆಗಳೊಳಗೆ ಹಾಕಿದ್ದೇವೆ ಸರ್. ಹೇಳ್ತೇನೆ ಯಾವ ಯೋಜನೆ ಅಂತ. ತಗಡಿನ ಕೊಠಡಿಗಳು 84 ಇದಾವೆ ಸರ್. 16 ರಿಪೇರ್ ಆಗಬೇಕು, 68 ಗುಡ್ ಕಂಡೀಷನ್ದಾಗ ಇದಾವೆ ಸರ್. RCC ಒಳಗೆ 895 ರೂಮ್ಗಳು ಒಟ್ಟ ನಮ್ಮ ಶಾಲೆವು. 211 ರಿಪೇರಿ ಆಗ್ಬೇಕು ಸರ್. 684 ಗುಡ್ ಕಂಡೀಷನ್ದಾಗ ಇದಾವೆ ಸರ್ ಇವು.
ಸೊ ಸರ್, ಇದು ಇಟ್ಕೊಳ್ಳಿ ಸರ್. ನಮ್ಗೆ ವಿವೇಕ ಒಳಗೆ ಒಂದ್ರದೊಳಗೆ ಸರ್ PWD ಇಂದ ಎಲ್ಲ ವರ್ಕ್ಗಳು 20 ಇದ್ದು ಸರ್, 20 ವರ್ಕ್ ಮುಗಿಸಿದಾರೆ ಸರ್. ವಿವೇಕ 2 ಅದ್ರೊಳಗೆ ಸರ್ ಸುಶೆಟ್ಟಿಕೊಪ್ಪ 2 ರೂಮು ನಮ್ಗೆ ಹ್ಯಾಂಡೆಡ್ ಓವರ್ ಆಗ್ಬೇಕು ಸರ್, ಆಗಿಲ್ಲ. ಅದೊಂದು ಆದ್ರೆ ಮುಗಿದೋಗತ್ತೆ ಸರ್. Then ನಮ್ಮದು ಕೋಲ್ ಇಂಡಿಯಾದೊಳಗೆ ಸರ್, ಇಲ್ಲಿ ನಮ್ಮ ಶಾಸಕರ ಶಾಲೆ ಅಲ್ಲಿ 6 ರೂಮ್ಗಳಿದ್ದು ಸರ್, ಅವನ್ನ ಚೇಂಜ್ ಮಾಡಿ ಕೊಟ್ಟಿದ್ದಾರೆ ಸರ್. ಒಂದು ತಂಬೂರು, 2 ಹಿರೇಹೊನ್ನಳ್ಳಿ, 3 ನೆಲ್ಲಿಹರ್ವಿ ರೂಮ್ಗಳು ಕೊಟ್ಟಿದ್ದಾರೆ ಸರ್. ಸ್ಟಾರ್ಟ್ ಆಗಬೇಕು, ಸ್ಟಾರ್ಟ್ ಆಗದೆ ಇದ್ರೆ.
ಎಸ್ಟಿಮೇಟ್ ಸ್ಯಾಂಕ್ಷನ್ ತೊಗೊಂಡಿವಿ ಸರ್, ಅದು ಕೂಡ ಕಾಂಟ್ಯಾಕ್ಟ್ ಸರ್ ಎಸ್ಟಿಮೇಟ್ ಸ್ಯಾಂಕ್ಷನ್.
Delivery
Sir, 240, 240 per month, per month.
240 Kalghatgi. So average ಸುಮಾರು 2,500 ಅಂತ.
ಹ್ಞೂ
ಸೊ ಡಾಟಾ ಇದೆ ಹೆಣ್ಮಕ್ಳದೆಲ್ಲ, 2,500 ಹೆಣ್ಮಕ್ಳದ್ದು ಹೆಲ್ತು.
ಇದೆ ಸರ್, ಇದೆ ಸರ್. ಸೊ ಅವನ್ನೆಲ್ಲ ಆನ್ಲೈನಲ್ಲಿ RCH portal ಅಂತ ಇದೆ ಸರ್. ಪ್ರತಿಯೊಂದು ನಾವು ರಿಜಿಸ್ಟರ್ ಹೇಗೆ ಆಗ್ತಾವೆ.
ಸೊ ಈ ಡಾಟಾದಲ್ಲಿ ನಿಮಗೆ ಏನು ಬಹಳ ಪ್ರಮುಖವಾದಂತ ಅಂಶ ಏನು ಕಂಡು ಬರ್ತದೆ?
ಸೊ ಅದರಲ್ಲೇ ನಾವು ಡಾಟಾದಲ್ಲಿ ಹೆಂಗೆ ನೋಡೋದ್ರಿ ಸರ್, ಫಸ್ಟ್ ಪ್ರಮುಖ
ಪ್ರಮುಖವಾದ ಅಂಶ ಏನ್ ಕಂಡು ಬರ್ತದೆ? ಅಲ್ಲ, ಮೇಜರ್ ಅಂಶ ಏನು? ವೆದರ್ they are vitamins ಕಮ್ಮಿ ಇದೆಯಾ, ಐರನ್ ಕಮ್ಮಿ ಇದೆಯಾ?
ಇಲ್ಲ ಸರ್, ಈ ಸಲ ಈಗ ಆ್ಯಸ್ ಸಚ್ ಅದು ಏನು ವಿಟಮಿನ್ ಐರನ್ ಡೆಫಿಷಿಯನ್ಸಿದು ಭಾಳ ಬರಲ್ಲ ಸರ್. ಯಾಕಂದ್ರೆ ಪ್ರತಿ ತಿಂಗಳ ನಾವು ಆ್ಯಸ್ ಸೂನ್ ಆ್ಯಸ್ ANC ಆದ ಕೂಡಲೇ ರಿಜಿಸ್ಟರ್ ಆನ್ಲೈನ್ನಲ್ಲೇ ಮಾಡಿಬಿಡ್ತೀವಿ. ಸೊ ಅದರಲ್ಲಿ ನಾವು ಪ್ರತಿ ಮಂತ್ ಅದು ತೆಗಿತೀವಲ್ಲ, ಯಾವ್ಯಾವ ಸರ್ವಿಸ್ ಸಿಕ್ಕಿದಾವ ಅಂತೇಳಿ. ಸೊ ಅವು ನಮ್ಗೆ ಸಿಕ್ಬಿಡ್ತವೆ, ಯಾವ ಸಿಕ್ಕಿಲ್ಲ ಅನ್ನೋದು. ಸೊ ಅವನ್ನ ಟ್ರೇಸ್ ಮಾಡ್ತೀವಿ ಸರ್.
ಏನ್ ಅದೇ ಲಾಸ್ಟ್ ಆವರೇಜ್ ಒಂದು ವರ್ಷದಲ್ಲಿ 2,500 ಡೆಲಿವರಿ ಆಗಿದೆ ಅಲ್ವಾ?
ಹಾಂ ಸರ್.
ಮೇಲ್ ಎಷ್ಟು, ಫೀಮೇಲ್ ಎಷ್ಟು? ಸೊ ಅದರಲ್ಲಿ ಬರ್ತಾಗಿರ್ತಕ್ಕಂಥ ಚೈಲ್ಡ್ದು ವೇಟ್ ಏನಿದೆ
ಹಾಂ ಸರ್, ಸಿಗ್ತದೆ ಸರ್, ಸಿಗ್ತದೆ.
ಅದರದ್ದು ನನಗೆ ಮಾಹಿತಿ ಬೇಕು.
ಕೊಡ್ತೇನೆ sir, last 3 years.
Last 3 years ಒಂದು ಆವರೇಜ್ ಮಾಡಿಕೊಡಿ ಅಲ್ವಾ?
ಹಾಂ ಸರ್,
ಅದರಲ್ಲಿ ಹೆಣ್ಮಕ್ಳು ಸೆಕೆಂಡ್ ಡೆಲಿವರಿ ಆಗಿರುತ್ತೆ ಮತ್ತೆ ಅವ್ರದ್ದು ಏನಾಗಿದೆ, what is their health condition,
ಅದು ಸಿಗ್ತದೆ ಸರ್. ಕೊಡ್ತೇನೆ ಸರ್.
ಒಂದು ರಿಪೋರ್ಟ್ ಮಾಡ್ಕೊಡ್ತೀರಾ ನಮಗೆ? ಫಾಲೋ ಅಪ್ ಮಾಡೋದು. ಬೇರೆ ಏನಿದೆ?
ಸರ್
ಒಂದು ವರ್ಷ ಸರ್, ಡೆಲಿವರಿ ಡಾಕ್ಟರ್ ಇಲ್ಲ ಸರ್ ಸರ್ಕಾರ.
ಯಾಕಿಲ್ಲ?
ಇಲ್ಲ ಸರ್, ನಮ್ಮ ಟೋಟಲ್ ತಾಲೂಕದಲ್ಲಿ ಸರ್ 5 PHCದಲ್ಲಿ, 6 PHCದಲ್ಲಿ 5 ಮಂದಿ ಕಡೆ ಡಾಕ್ಟರ್ ಇಲ್ಲ ಸರ್. RSTCದಲ್ಲಿ 3 ಕಡೆ, 3 RSTC ಇರೋದ್ರಲ್ಲಿ ಇಬ್ಬರು ಅಷ್ಟೇ ಇದ್ದಾರೆ.
ನೆನಪಿದೆಯಾ? ಡಿಸ್ಟ್ರಿಕ್ಟ್ ರೋಡ್ ಕೆಲಸ ಮಾಡ್ಬೇಕಾಗಿದ್ರೆ ನೀವು ಯಾವುದಕ್ಕೂ ಟೈಮ್ ವೇಸ್ಟ್ ಮಾಡ್ಲಾರಂಗೆ ಮೊಬಿಲಿಟಿ ಆಗ್ಬೇಕು, ಜನಕ್ಕೆ ತೊಂದರೆ ಆಗ್ಲಾರಂತ ಕೆಲಸ ನೀವು ನೋಡ್ಕೋಬೇಕು.
ಸರ್.
ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, PW ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ಯಾವುದೇ ರೋಡ್ ಇರಲಿ, ಫಸ್ಟ್ ಆದ್ಯತೆ ಕೊಡಿ. And don't even hesitate, just call, inform me and go and do it.
2-3 ಡೇಸಲ್ಲಿ ಅದನ್ನು ಕ್ಲಿಯರ್ ಮಾಡಿ.
ಮಾಡಿ.
ರಸ್ತೆ ಒಂದು ಒಳ ರಸ್ತೆ ಸರ್, ATM ಶುರು ಆಗಿ
ಅದಾಯ್ತು, 45 ಲಕ್ಷ ಹಾಕಿದ್ರು.
Very bad.
ವರೂರು ಸರ್, ವರೂರು ಎರಡಾಗಿತ್ತು ಸರ್. ಆಮೇಲೆ ದಾಸಕೊಪ್ಪದಿಂದ ರಾಮನಾಳ ಆಗಿದೆ ಸರ್. ಟೋಟಲ್ ಮೂರು ಸ್ಟೇಷನ್ ಇದೆ. ಅಂದರೆ ಒಂದು 33 KV Bommal station ಒಂದಾಗಿದೆ, ಆಮೇಲೆ ದಾಸಕೊಪ್ಪ ಒಂದು ಆಗಿದೆ, ಆಮೇಲೆ ಕಬ್ಬಿನ ಬೊಮ್ಮನಹಳ್ಳಿ ಆಗಿದೆ. ಟೋಟಲ್ 20 ಸ್ಟೇಷನ್.
What does it mean? Link line ಅಲ್ಲಿ ಏನು ಕ್ವಾಲಿಟಿ ಆಫ್ ಪವರ್ ಜಾಸ್ತಿ ಆಗುತ್ತೆ?
ಅಂದರೆ ಸ್ಟೇಷನಿಂದ ಸರ್ ನಮಗೆ ಓವರ್ಲೋಡ್ ಆಗ್ತದೆ ಫೀಡರ್ಸ್ ಎಲ್ಲ. ಅದು 2.5 ಮೇಲೆ ಬಂದರೆ ನಮಗೆ 50 ಟ್ರಿಪ್ ಆಗುತ್ತೆ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಮಿನಿಮಮ್ 150 ಮೇಲೆ ಬರ್ತಕ್ಕಂಥ ಫೀಡರ್ಸ್ಗೆ ಲಿಂಕ್ ಲೈನ್ ಮಾಡ್ಕೊಳ್ತೀವಿ. ನಮಗೆ ಅರೌಂಡ್ ಒಂದು ಮೆಗಾವಾಟ್ ಅಂದರೆ 60 ಆಮ್ಸ್, ನಮಗೆ 1.5 ಮೆಗಾವಾಟ್ ತನಕ ರಿಪೇರ್ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಏನಾದರೂ ಟ್ರಾನ್ಸ್ಫಾರ್ಮರ್ ಏನಾದ್ರು ಹಾಕಿದ್ರು ಕೂಡ ಅದು ವಿತ್ಸ್ಟ್ಯಾಂಡ್ ಆಗಬೇಕು ನಾವು ಉದ್ದೇಶ. ಹಂಗಾಗಿ ನಾವು 20 ಲಿಂಕ್ ಲೈನ್ ಮಾಡಿದ್ವಿ. 20 ಲಿಂಕ್ ಲೈನ್ ಸ್ಯಾಂಕ್ಷನ್ ಮಾಡಿದ್ದೇವೆ ಸರ್.
ಅಲ್ಲ, ಯಾವ ಟೆಂಡರ್ ಆಗಿದೆ ಅದು?
ಹಾಂ, ಟೆಂಡರ್ ಆಗಿದೆ
What is the total amount?
Sir, 9 crores.
When this work will be executed?
Sir. ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೆ sir.
Time limit ಏನಿದೆ?
Sir, line within 6 months, within 6 months sir.
Are you sure? Follow up.
39.78 crores ಇದೆ.
So this two power stations now with this 20 link, will this suffice the Kalghatgi problem?
Okay Okay, ಪಕ್ಕ ಆಗುತ್ತೆ.
Suffice ಆಗುತ್ತಾ?
Only 48 feeders, 48 plus 36 ಅಂದರೆ ನಮಗೆ ಮ್ಯಾಕ್ಸಿಮಮ್ ನಮಗೆ 100 ಮೆಗಾವಾಟ್ಸ್ ಬೇಕಾಗುತ್ತೆ ಸರ್. ಈಗ ನಮಗೆ ಏನಾಗುತ್ತೆ ಅಂದ್ರೆ ಈಗ ಆಲ್ರೆಡಿ ನಮಗೆ 60 ಮೆಗಾವಾಟ್ಸ್ ಇದೆ ಸರ್. ಈಗ ನೀವು ಸ್ಯಾಂಕ್ಷನ್ ಮಾಡಿದ್ರೆ ಮತ್ತೆ 60 ವಾಟ್ ಆಗುತ್ತೆ. ನಮಗೆ 100 ಮೆಗಾವಾಟ್ಸ್ಗಿಂತ ಎಕ್ಸಸ್ 20 ಮೆಗಾವಾಟ್ಸ್ ಜಾಸ್ತಿ ಇರುತ್ತೆ. ಹಂಗಾಗಿ ನಮಗೆ ಸಫಿಷಿಯೆಂಟ್ ಮಿನಿಮಮ್ ಒಂದು 10 ಇಯರ್ಸ್ ಮ್ಯಾನೇಜ್ ಮಾಡ್ತೀವಿ.
So for next 10 years you think there should be no problem?
Okay sir.
Are you sure? Power supply ಹೇಗಿದೆ ಈಗ?
ಹಾಂ, ಪವರ್ ಸಪ್ಲೈ ಆಸ್ it ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಟೈಮಿಂಗ್ಸ್ ಕೊಡ್ತಿದ್ದಾರೆ?
ಸ್ವಲ್ಪ ನಮಗೆ ಅಲ್ಲಿ ನಮಗೆ jungle cutting
What should I follow up? ನಾವು ಒಂದು
ಪ್ರೊವೈಡಿಂಗ್ ಇಂಕ್ರಿಮೆಂಟ್ ಕೊಡ್ತಾರೆ ನಮಗೆ ಅರೌಂಡ್ ಒಂದು 30,000 ಪೋಸ್ಟ್ ಬೇಕಾಗುತ್ತೆ.
ಅದೆಷ್ಟು ಬೇಕು ನಿಮಗೆ? ಪೋಲ್ಸ್ ಒಂದು ನನಗೆ ಪ್ರಪೋಸಲ್ ಕೊಡಿ.
ಓಕೆ ಕಂಡಕ್ಟರ್ ಸರ್, ನಮಗೆ ವಿಲೇಜ್ ಲೆವೆಲ್ ಫಸ್ಟ್ ಮಾಡಬೇಕು
ಮತ್ತೆ ಕಂಡಕ್ಟರ್ ಹೆಂಗ್ ಚೇಂಜ್ ಮಾಡ್ಬೇಕೀಗ ಕೊಡಿ ಅದು ಪ್ರಪೋಸಲ್. ಕಂಡಕ್ಟರ್ ಚೇಂಜ್ ಒಂದು, ಪೋಲ್ಸ್ ಒಂದು, 2-3 ದಿವಸದಲ್ಲಿ ಕೊಡ್ಬೋದಾ ಪ್ರಪೋಸಲ್ ನೀವು?
ಸರ್. ಒನ್ ವೀಕ್ ಬೇಕು ಸರ್, ಯಾಕಂದರೆ ಅದು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ಓಕೆ.
ಪ್ರಪೋಸಲ್ ಕೊಡಿ. ಬೇರೆನಾ?
ಈಗ
ಅದು ಇನ್ನೊಂದು ಯಾವ್ದು ಆಗ್ಬೇಕಲ್ಲ?
ಯಾರು ಸರ್?
220.
ಸರ್, ಅದು 220 ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಆ್ಯಕ್ಚುಲಿ 220 ಸ್ವಿಚ್ ಗೇರ್ ಯೂನಿಟ್ಸ್ ನಮಗೆ ಬರಲ್ಲ ಸರ್, ಮೇಜರ್ ರೋಡ್ಸ್ ಬರ್ತಾರೆ ಸರ್. ಅದು ಅವ್ರನ್ನ ಅದು ಫಾಲೋ ಅಪ್ ಮಾಡ್ತಾರೆ ಸರ್. ಅದು PL&SS ಮಾಡ್ತಾರೆ. ಅವ್ರಿಗೆ ನಾನು ಮಾತಾಡ್ತೀನಿ ಸರ್. ಆಲ್ರೆಡಿ ಅದು ಸ್ಯಾಂಕ್ಷನ್ ಆಗಿದೆ ಸರ್. ಈಗ ಅವರು ವರ್ಕ್ ಎಕ್ಸಿಕ್ಯೂಟ್ ಮಾಡಬೇಕು ಸರ್.
ಯಾರಿಗೆ ಯಾವಾಗ ಸ್ಯಾಂಕ್ಷನ್ ಆಯ್ತು ಅದು?
ಅದು ಆಲ್ರೆಡಿ ಆಗಿದ್ದು ಸಿರಿಸಿಗೆ, ಅದು ಆ್ಯಕ್ಚುಲಿ ಸಿರಿಸಿಯಲ್ಲಿ ಇತ್ತು ಸರ್. ಸಿರಿಸಿ ಸ್ಯಾಂಕ್ಷನ್ ಆಗಿದೆ ಸರ್. ಅದು ಅದು ಟೆಂಡರಿನ ಆಗಿಲ್ಲ ಸರ್, ಅದು ಸಿರಿಸಿಗೆ ಆಗಿದೆ ಸರ್.
ಟೆಂಡರ್ ಆಗಿದೆಯಾ?
ನನಗೆ ಇಲ್ಲಿ ನೋಡಿದ್ಮೇಲೆ ಸರ್, ಸರ್ವೆ ಮಾಡಿದ್ಮೇಲೆ ಇಲ್ಲಿ ಎಸೆನ್ಷಿಯಲ್ ಇದೆ ಸರ್. ಸ್ವಿಚಿಂಗ್ ಯೂನಿಟ್ಸ್ ಇಲ್ಲಿ ಬೇಕಾಗುತ್ತೆ ಸರ್, 220/110. ಯಾಕಂದ್ರೆ ಇಲ್ಲಿ ನಮಗೆ ಈಗ ನಮಗೆ ಟೋಟಲ್ 6 110 kV station ಬೀಳುತ್ತೆ ಸರ್ ಇಲ್ಲಿ.
ಆಯ್ತು, ಬಟ್ ಇದು ಏನ್ ಮಾಡ್ಬೇಕು ನೆಕ್ಸ್ಟ್ ಈಗ?
ಹಾಂ, ಮಾಡ್ಬೇಕು ಸರ್, ಮಾಡಿ
ಅಲ್ಲಿಗೆ ಏನಾಗಿದೆ ಈಗ?
ಸರ್.
ಹತ್ತು ಏನಾಗ್ಬೇಕು ಹೇಳಿ.
ಅದು
ಯಾರಿದ್ದಾರೆ?
ಸರ್ ಅವರು ZP sir ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ ಸರ್. ಅವ್ರಿಗೆ ನಾನು ಮಾತಾಡಿ ಸರ್, ನಾನು ಸರ್ ನಂಬರ್ ಕೊಡ್ತೀನಿ.
ಕೂಡ ಹಚ್ಕೊಡಿ ಯಾರಾದ್ರು. ಫಸ್ಟ್ ಸರ್ ಮ್ಯಾಟ್ರ್ ಹೇಳಲಿ. ಬೇರೆ ಏನಿದೆಯಾ? Anything else? ಈಗ ನಾನು ಫಾಲೋ ಅಪ್ ಮಾಡಿದೆ ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ಪೋಲ್ಸ್.
ಒಂದು replacement of old age conductor.
Conductor, old conductors plus
ಮತ್ತೆ.